ಈ ಸಲ ಕಪ್ ನಮ್ದೇ ಅಂಡ್ ನಮ್ದು.
ಬಿರಿಯಾನಿ ಮೇ ತುಕಡೆ ಕಮ್ದೆ, ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದೇ. ಜೈ RCB.
ಜೈ RCB. ಈ ಸಲ ಕಪ್ ನಮ್ದು.
RCB ಗೆಲ್ಬೇಕು, ಕಪ್ ನಮ್ಮದೇ ಆಗಬೇಕು.
ಈ ಸಲ ಕಪ್ ನಮ್ದು. ಜೈ RCB.
ಭೂ swing, god of cricket ನಮ್ ಕಿಂಗ್. ಜೈ RCB.
ಜೈ RCB. ಈ ಸಲ ಕಪ್ ನಮ್ದೇ.
ಜೈ RCB. ಈ ಸಲ ಕಪ್ ನಮ್ದು.
ಜೈ RCB. ಈ ಸಲ ಕಪ್ ನಮ್ದು.
ಈ ಸಲ ಕಪ್ ನಮ್ದು.
ಜೈ RCB. ಈ ಸತಿ ಕಪ್ ನಮ್ದು.
ಇಷ್ಟು ವರ್ಷದಿಂದ ಗೆದ್ದಿಲ್ಲ ಅಂತಂದರೆ ಬೇರೆಯವ್ರಿಗೆ ಬಿಟ್ಕೊಟ್ಟಿವಿ. ಈ ವರ್ಷ ಬಿಟ್ಕೊಡೋ ಚಾನ್ಸೇ ಇಲ್ಲ, ಪಕ್ಕ ಹೊಡಿತೀವಿ. ಈ ಸಲ ಕಪ್ ನಮ್ಮದೇ ಆ್ಯಂಡ್ ನಮ್ಮದು.
RCBನೇ ವಿನ್ ಆಗೋದು. 18 ಇಯರ್ಸಿಂದ ವಿನ್ ಆಗಿಲ್ಲ, ಈ ಸಲ ವಿನ್ ಆಗ್ಬೋದು ಅಂತ ಅನ್ಕೋತೀವಿ. ಎಲ್ಲರೂ ಇಷ್ಟ, ಯಾರು ಇಷ್ಟ ಅಂದರೆ ನಮ್ಮ ಕರ್ನಾಟಕ ಇಷ್ಟ ನಮಗೆ.
ಜೈ RCB. ಈ ಸಲ ಕಪ್ ನಮ್ದು. RCB ಕಪ್ಪು ಚೆನ್ನೈಗೆ ಚಿಪ್ಪು, ಮಣ್ತಗೆ JCB, cup ಹೊಡೆಯೋ RCB. ಈ ಸತಿ ನಮ್ದೇ, RCBದೇ ಕಪ್ಪು.
ಮಣ್ ತೆಗೆಯೋದು JCB, cup ಹೊಡೆಯೋದು RCB. RCB ಜೈ RCB. ಈ ಸಲ ಕಪ್ ನಮ್ದೇ.
ಜೈ RCB. ಈ ಸತಿ ಕಪ್ ನಮ್ಮದು. ಇಷ್ಟು ದಿನ ನಾವು ಜನಗಳ ಮನ್ಸು ಗೆದ್ದಿದ್ವಿ. ನಾಳೆ 3ನೇ ತಾರೀಕು ನಮ್ಮ RCB cup ಗೆಲ್ತೈತಿ ಅಹಮದಾಬಾದ್. ಜೈ RCB.
ಈ ಸಲ RCBನೇ ವಿನ್ ಆಗ್ತದೆ. ಜೈ RCB.
ಈ ಸಲ ಕಪ್ ನಮ್ದೇ.
ಕಪ್ ನಮ್ಮದೇ. ಜೈ RCB. ಒಳ್ಳೆಯದಾಗಲಿ, ರಾಜ್ಯಕ್ಕೆ ದೇಶಕ್ಕೆ ಸುಭಿಕ್ಷೆ ಬರಲಿ.
One kannada news ಚಾನಲ್ಗೆ ಜಯವಾಗಲಿ. RCB ಮತ್ತು ಪಂಜಾಬ್ ಪಂದ್ಯದ ನಡೀತಕ್ಕಂಥ ಹಣಾಹಣಿ ಪಂದ್ಯದಲ್ಲಿ ನಮ್ಮ RCB ಈ ಸರಿ ಹೊಡೆದೇ ಹೊಡೆಯುತ್ತೆ ಕಪ್ಪನ್ನು. ಇದಕ್ಕೆ ಕೊಹ್ಲಿ ಮತ್ತು ಸಾಲ್ಟ್ ಅವರು ಮುಂದೆ ನಿಂತು ಈ ಪಂದ್ಯವನ್ನು ಗೆದ್ದೇ ಗೆಲ್ಲಿಸ್ಕೊಡ್ತಾರೆ. ತದನಂತರ ಪಟಿದಾರ್ ಮತ್ತು ಜಿತೇಶ್ ಯಾವ ಕಾರಣಕ್ಕೂ ಸಹಿತ ಈ ಪಂದ್ಯವನ್ನು ಬಿಟ್ಟುಕೊಡದೆ ನಮ್ಮ ಕನ್ನಡ ನಾಡಿನ ಈ ಪಂದ್ಯವನ್ನು, RCB ಪಂದ್ಯವನ್ನು ಗೆದ್ದು ಬರಲಿ ಅಂತಂದೇಳಿ, ಜಯಶಾಗಲಿ ಅಂತಂದೇಳಿ ಅವರಿಗೆ ಎಲ್ಲರ ಕನ್ನಡ ನಾಡಿನ ಜನತೆ ಪರವಾಗಿ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ RCB, ಜೈ ಹಿಂದ್, ಜೈ ಭಾರತಾಂಬೆ.
ನಿನ್ನೆ ನೈಟು ಸೆಮಿಫೈನಲ್ನ 2 ಗಂಟೆವರೆಗೂ ನೋಡಿದ್ದೀವಿ. RCB ಈ ಸರಿ ಕಪ್ ತರುತ್ತೆ ಅಂತ ತುಂಬ ವಿಶ್ವಾಸ ಇದೆ. ಯಾಕಂದರೆ 18 ವರ್ಷ ಬಳಿಕ ಒಂದೇನೋ ವಿಶ್ವಾಸ ಇಟ್ಕೊಂಡಿದ್ದೀವಿ, ಅದನ್ನು ಬೆಂಗಳೂರವರು ಪೂರೈಸ್ತಾರಂತ ಆಶ್ವಾಸನೆ ಇದೆ. ನಾವು government officials, revenue officer, but ನಾವು ಅಷ್ಟೊಂದು ಇಂಟ್ರೆಸ್ಟೆಡ್ ಇರಲಿಲ್ಲ. ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ಇದೆ bengaluru.
ಇಷ್ಟು ದಿನ ಆದಮೇಲೆ RCB ಒಂಥರ ಕಪ್ ಗೆಲ್ತತೆ ಅಂತ ಅನಿಸ್ತತೆ. ಗೆಲ್ಬೋದು, ಗೆಲ್ತತೆ. ಜೈ RCB.
ಸ್ವಾಮಿ ದೇವರೇ ಭಗವಂತ, ವಿರಾಟ್ ಕೊಹ್ಲಿ ನಾಳೆ 50 ಹೊಡಿಲಪ್ಪ. RCB full fan ನಾವು. RCB win, ನಾಳೆ ನಮ್ಮದೇ ಕಪ್ಪು.
ಸರ್, ನಾವು RCBಗೆ ಭಾಳ ಆಸೆ ಪಟ್ಟಿದ್ವಿ. ಈ ಸಲ ನಮ್ದು RCB ನಮ್ಮದೇ ಆಗಲೇಬೇಕು. RCB ಗೆಲ್ಲಕ್ಕೋಸ್ಕರ ನಾವು ದೇವ್ರಿಗೆಲ್ಲ ನಾವು ಭಾಳ ಪ್ರಯತ್ನ ಪಟ್ಟಿದ್ವಿ. ದೇವ್ರಿಗೆಲ್ಲ ನಾವು ಕೈ ಮುಗಿದು ನಾವು ಬೇಡ್ಕೊಂಡ್ವಿ. RCBನೇ ನಮ್ಮದು, RCBಗೆ ಜಯ.
Actually ನಾನು ಮತ್ತು ನನ್ನ ಹಸ್ಬೆಂಡು ಬಿಗ್ ಫ್ಯಾನ್ RCBಗೆ. ಆ್ಯಕ್ಚುಲಿ ಅವ್ರ ಬ್ಲಡ್ RCB ಗ್ರೂಪೇನೆ ಅಂತ ಅವ್ರು ಹೇಳೋದು. All the best RCB. RCBನೇ win ಆಗೋದು, there is no doubt. <laughs> Yes, 18ನೇ season, Virat Kohli is the number is 18. I think this year going to be win, there is no doubt ಅಲ್ವಾ? Everything is possible, ಯಾಕಂದರೆ ಅದೇ ಥರ ಆಗ್ತಾ ಬಂದಿದೆ. ಸೊ ಡೆಫಿನೆಟ್ಲಿ RCBನೇ ಈ ಸರಿ, <laughs> ನೋ ಡೌಟ್, 100% ಈ ಸಲ ಕಪ್ ನಮ್ಮದೇ. ಜೈ RCB.
ಈ ಸಲ ಗೆಲ್ಲುತ್ತೆ ಅಂತ ನನಗೆ ಯಾಕೋ 99% ವಿಶ್ ಇದೆ, ಗೆಲ್ಲಬೇಕು ಅಂತೇಳಿ. ಈ ಸಲ ಕಪ್ಪು ನಮ್ಮದೇ.
RCB ಅಭಿಮಾನಿ ಅಣ್ಣ. RCB ಅಂದ್ರೆ ಭಾಳ ಇಷ್ಟ ಅಣ್ಣ. ವಿರಾಟ್ ಕೊಹ್ಲಿ ಅಂದ್ರೆ ಇನ್ನೂ ಭಾಳ ಇಷ್ಟ ಅಣ್ಣ. ಇಲ್ಲೇ ಇದೆ ನೋಡೋಣ, ಅದಕ್ಕೆ ಸಾಕ್ಷಿ ಅಂದ್ರೆ ಇದೆ. ಈ ಸಲ ಕಪ್ ನಮ್ಮದೇ ಅಣ್ಣ.
ಜೈ RCB. ಈ ಸಲ ಕಪ್ ನಮ್ಮದೇ. ಯಾವುದೇ ಕಾರಣಕ್ಕೂ RCB ಗೆಲ್ಲೇ ಗೆಲ್ಲುತ್ತೆ, ಗೆಲ್ಲೇ ಗೆಲ್ಲುತ್ತೆ, ಗೆಲ್ಲೇ ಗೆಲ್ಲುತ್ತೆ.
ಇಡೀ ಕರ್ನಾಟಕಕ್ಕೆ ಒಳ್ಳೆ ಖುಷಿ ಸುದ್ದಿ. ಎಷ್ಟೋ 6 ವರ್ಷ ಮೇಲೆ RCB final ಬಂದಿರೋದು. ಅದು ಪಂಜಾಬ್ ಟೀಮು ಎರಡು ಫಸ್ಟ್ ಟೈಮ್ ಫೈನಲ್ ಬಂದಿರೋದು, ಫಸ್ಟ್ ಫೈನಲ್ಲು ಎರಡು ಫಸ್ಟ್ ಟ್ರೋಫಿ ಗೆಲ್ಲುವ ಚಾನ್ಸ್ ಇದೆ. ಅಂದರೆ RCB ನಮ್ಮ ಸಪೋರ್ಟೆ. ಫಸ್ಟ್ ಟೈಮ್ ಗೆಲ್ಲಿ, ಖುಷಿಯಾಗಲಿ, ಎಲ್ಲರಿಗೂ ಹೇಳೋದಂದರೆ RCB cup ನಮ್ಮದೇ ಅಣ್ಣ.
ನನಗೆ ಈಗ ಭಾಳ ಖುಷಿಯಾಗಿದೆ RCB finally ಬಂದು. ನಮ್ಮ ಆಲ್ ಟೀಮ್ ಆಫ್ ಇದು ಭಾಳ ಕಷ್ಟಪಟ್ಟಿದ್ದಾರೆ ಫೈನಲ್ಸಿಗೆ ಬರೋಕ್ಕೆ. ಆಗ ಪಂಜಾಬಿಗೂ ಭಾಳ ಕಷ್ಟಪಟ್ಟಿದ್ದಾರೆ. ಶ್ರೇಯಸ್ ಅವರು 4 ಸಿಕ್ಸ್ ಹೊಡೆದು ಗೆಲ್ಸಿದ್ದಾರೆ ಈ ಮ್ಯಾಚ್ ಫೈನಲ್ಲ. ಆದರೆ ನಾನು ಇದು ಒಂದೇ ಮಾತಾಡೋಕೆ ಕುಂತಿದ್ದು, Bengaluru ಗೆದ್ದರೆ ನಮಗೆಲ್ಲರಿಗೂ ರೆಸ್ಪೆಕ್ಟೆ Bengaluru ಟೀಮಿಂದ. ಈ ಸಲ ಕಪ್ ನಮ್ಮದೇ. ಭುವಿ ಆಗ್ತಾನೆ ಸ್ವಿಂಗು, ಗಾಡ್ ಆಫ್ ಕ್ರಿಕೆಟ್ ನಮ್ಮ ಕಿಂಗು. ಜೈ RCB.
ಅದು ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮ್ ಆಗಿದ್ದಾರೆ. ಲಾಸ್ಟ್ ಮ್ಯಾಚಾಗಿ ಆಡಿರಲಿಲ್ಲ, PBKS against ಇತ್ತು. ಹೋದ ಟೈಮ್ 18 ನಮ್ಮದೇ ಅಂತಿದ್ರು. ಲಾಸ್ಟ್ ಸೀಸನ್ ABD ಅವ್ರದ್ದಿತ್ತು. ಈ ವರ್ಷ ನಮ್ಮ ಕೊಹ್ಲಿದಿದೆ. ಅವಾಗ ಮೊಗ್ಗಲಿ ಇವಾಗ ಕೊಹ್ಲಿ ಅಂತಲೂ ಇದೆ ಸಾಂಗು. ಅದು ಇಲ್ಲಿ ಬಂದು ಟಮಟೆ ಹೊಡಿ ಬರ್ತಾವನೆ ABD, ಕನ್ನೊಂದೇ ಒಂದು ಟೀ ಪುಡಿ, CSK ಪುಡಿ ಪುಡಿ. PBKS versus RCB final match. ಜೈ RCB. ಈ ಸಲ ಕಪ್ ನಮ್ಮದು.
ನೀವು RCB finals ಬಂದ ಇತಿಹಾಸ ಎಲ್ಲ ನೋಡಿದ್ರೆ RCB ಸೋತಿರೋ ಮ್ಯಾಚಸ್ ಫೈನಲ್ಸ್ ಎಲ್ಲ ಸ್ವಲ್ಪ ನಿಯರಾಗಿ ಬಂದು ಸೋತಿದೆ. ಅಂದರೆ ದೂರ 100 ರನ್ನು 250 ರನ್ನು ಅಷ್ಟೊಂದು ದೂರ ಸೋತಿಲ್ಲ, ಹತ್ತತ್ರ ಬಂದು ಸೋತಿದೆ. ಅಂದರೆ ಈಗ ನಮ್ಮ ಟೀಮ್ ಫುಲ್ ಸಾಲಿಡ್ ಆಗಿದೆ. ವಿರಾಟ್ ಕೊಹ್ಲಿ ಫಾರ್ಮಾಗ ಬಂದಿದ್ದಾರೆ, ಫಿಲ್ ಸಾಲ್ಟ್ ಫಾರ್ಮಾಗ ಬಂದಿದ್ದಾರೆ, ಹೇಜಲ್ವುಡ್ ಬ್ಯಾಕ್ ಆಗಿದ್ದಾರೆ, ಭುವಿ ನಮ್ಮ ಟೀಮಿಗೆ ಬಂದಿದ್ದಾರೆ, backbone of our RCB Bhuvi. ನಮ್ಮ ಬೌಲಿಂಗ್ ಟೀಮು, ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ಏನಿದೆ RCBದು ಫುಲ್ ಸಾಲಿಡ್ ಆಗಿದೆ, ಟೀಮ್ ಫುಲ್ ಬ್ಯಾಲೆನ್ಸ್ ಆಗಿದೆ. ನಾನು ಹೇಳೋಕೆ ಇಷ್ಟಪಡೋದಂದೇ, ಈ ಸಲ ಕಪ್ ನಮ್ಮದೇ.
ನಾವು ಮಹಾಕುಂಭ ಮೇಳನ ನೋಡಿದ್ದೀವಿ. ಅದು 144 ಇಯರ್ಸಿಗೆ ಒಂದು ಸಲ ಬರುತ್ತೆ. ಮತ್ತು ಇಂಡಿಯಾ ಪಾಕಿಸ್ತಾನ ಯುದ್ಧನೂ ನೋಡಿದ್ದೀವಿ. ಇನ್ನು ಕೊಹ್ಲಿ ಕಪ್ ಎತ್ತದನ್ನು ನೋಡಿದರೆ ಸಾಕು, RCBನೂ ಕಪ್ ಹೊಡೆದಂಗೆ ಆಗುತ್ತೆ. ಜರ್ಸಿ ನಂಬರ್ 18 ಇದೆ, ಸೀಸನ್ನು 18. ಈ ಸಲ ಕಪ್ ನಮ್ಮದು. ಪಂಜಾಬ್ ಕಿಂಗ್ಸಿಂದು ಲಾಲಿಪಾಪ್ ಕೊಟ್ಟು ಕಳ್ಸೋದಷ್ಟೇ ಪಂಜಾಬಲ್ಲಿ.
18ರ ಗುಟ್ಟು ನಾಳಿನ ನಮ್ಮ ಜಯದ ಗುಟ್ಟು RCB.
ಏನಂದರೆ 18 ವರ್ಷಗಳ ನಂತರ ಇದು ನಮ್ಮ RCB ಫೈನಲ್ಸ್ಗೆ ರೀಚ್ ಆಗಿದೆ. 2009, 11 ಹಾಗೂ 16. ಈ 16 ಏನಪ್ಪ ಅಂದರೆ ಫೈನಲ್ಸ್ಗೆ ಹೋದರೂ ಯಾವ ಮ್ಯಾಚ್ ನಮ್ಗೆ ಗೆದ್ದಿಲ್ಲ. ಆದರೆ ಬಟ್ ನಾಳೆ ಇವತ್ತಿನ ನಡೆಯುವ 2025 RCBಯ ಲಕ್ ಚೇಂಜ್ ಆಗಿದೆ, ಲಕ್ ಚೇಂಜ್ ಆಗಿದೆ. RCB ಸರಿ ಕಪ್ ನಮ್ಮದೇ. ನಮ್ಮ ಏನಂದರೆ ಈ ಸರಿ 36 ಮ್ಯಾಚ್ ಎರಡೂ ಟೀಮ್ ಪಂಜಾಬ್ ಹಾಗೂ RCB ಎರಡು 18 18 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ 36 ಮ್ಯಾಚ್ ಆದ್ರೂ ನಮ್ಮ ಈ ಸರಿ 19ನೇ ಮ್ಯಾಚಿಗೆ ವಿನ್ನರ್ಸ್ ಆಗಿ ನಮ್ಮ RCB ತಂಡ ಜಯಗಳಿಸಿ ಬೀರಿಸ್ತದೆ. ಈ ತಂಡದಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವು 18 ನಂಬರ್ ಸಂಖ್ಯೆ ಎಷ್ಟು ಅದೃಷ್ಟವಂತ ವಿರಾಟ್ ಕೊಹ್ಲಿ ಅವರು.
3 ಸಲ ಬಂದೋಗೈತೆ ಸೆಮಿಫೈನಲ್ಗೆ RCB. ಈ ಸಲ 4ನೇ ಬಾರಿ ಕೈ ಹಿಡಿದಿತ್ತೆ ಕಪ್ಪು. ಹೆಂಗಾರಲ್ಲಿ ಹೊಡೀಲಿ, ಚೆನ್ನಾಗಿ ಆಡಲಿ. ವಿರಾಟ್ ಕೊಹ್ಲಿ ಅಂತೂ ಸೆಂಚುರಿ ಹೊಡಿಲಿ ಈ ಸಲ ಫೈನಲಿಗೆ. ಬ್ಯಾಟ್ ಎತ್ತು ತೋರಿಸ್ಲಿಕ್ಕೆ ಪಂಜಾಬ್ ಅವರಿಗೆ. ಜೈ RCB.
ಅಣ್ಣ, ಫಸ್ಟ್ ಆಫ್ ಆಲ್ ನಾನು KKR fan. ಈ ಸತಿ RCB ಆಡಿರೋದು ನೋಡಿ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಐತಿ ಈ ಕಪ್ ಹೊಡಿತಾರಂತೇಳಿ. ಕೋವಿಡ್ ನೋಡಿದ್ವಿ, ಲಾಕ್ಡೌನ್ ನೋಡಿದ್ವಿ, ಎಲ್ಲ ನೋಡಿದ್ವಿ. 17 ನಾವು ಅದು ನೋಡ್ತೀವಂತ ಅನ್ಕೊಂಡೇ ಇದ್ದಿದ್ದಿಲ್ಲ. RCB cup ಹೊಡಿತಾರಂತ ಅನ್ಕೊಂಡಿನಿ, ಅದೊಂದು ನೋಡೋಣ. ಬಿರಿಯಾನಿ ಮೇ ತುಕಡೆ ಕಮ್ದೆ, ಈ ಸಲ ಕಪ್ ನಮ್ಮದೇ.
RCB ಜಯ ಆಗುತ್ತೆ ಅಂತ ನಮಗೆಲ್ಲರಿಗೂ ಕರ್ನಾಟಕದವರಿಗೆ ಹೆಮ್ಮೆಯ ಒಂದು ಮಾತು ಸರ್, ಹೆಮ್ಮೆಯ ಒಂದು ಮಾತು. RCB ಗೆಲ್ಲುತ್ತಂತ ನಮ್ಮ ಕರ್ನಾಟಕದ ಒಂದು ಜನತೆ ಎಲ್ಲ ಸಂತೋಷ ಪಡ್ತಾರೆ ಸರ್. RCB ಗೆದ್ದರೆ ಫೈನಲಿಗೆ ಮತ್ತೆ ಬಂದಿದೆ ಸರ್. RCB ಗೆಲ್ಲುತ್ತಂತ ಎಲ್ಲರಿಗೂ ನಂಬಿಕೆ ಇದೆ ಸರ್. ಆ ನಂಬಿಕೆ ಉಳಿಸ್ಕೋಬೇಕು ಪ್ಲೇಯರ್ಗಳೆಲ್ಲ ಸೇರಿ.
ಜೈ RCB.